ಹಡಪದ ಸಮಾಜದ ಮೀಸಲಾತಿ ಹಾಗೂ ನಮ್ಮ ಬೇಡಿಕೆಗಳ ಕುರಿತು ಬೆಳಗಾವಿ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಹಡಪದ ಸಮಾಜಕ್ಕೆ ನ್ಯಾಯ ಒದಗಿಸಬೇಕೆಂದು ಆಗ್ರಹಿಸಿ ಇಂದು ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹಡಪದ ಸಮಾಜದ ವತಿಯಿಂದ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಕಲಬುರಗಿ ಜಿಲ್ಲಾ ಹಡಪದ ಸಮಾಜಕ್ಕೆ ಸಮುದಾಯ ಭವನ ನಿರ್ಮಾಣ ಮಾಡಲು 50 ಲಕ್ಷ ರೂಪಾಯಿ ಅನುದಾನ ನೀಡಬೇಕು. ಕಲಬುರಗಿಯ ವಿಶ್ವವಿದ್ಯಾಲಯದಲ್ಲಿರುವ ಹಡಪದ ಅಪ್ಪಣ್ಣ ಅಧ್ಯಯನ ಪೀಠಕ್ಕೆ ಪ್ರತ್ಯೇಕ ಕಟ್ಟಡ ನಿರ್ಮಾಣ ಮಾಡಲು 1 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಬೇಕು. ನೆಲಗುದಿಗೆ ಬಿದ್ದಿರುವ ಹಡಪದ ಸಮಾಜದ ಅಭಿವೃದ್ಧಿಗೆ 50 ಕೋಟಿ ರೂಪಾಯಿ ಅನುದಾನ ನೀಡಿ ಕಾರ್ಯರೂಪಕ್ಕೆ ತರಬೇಕು. ಹಡಪದ ಸಮಾಜದ ಜಾತಿ ನಿಂದನೆ ಪದವಾದ ಹಜಾಂ ಪದಕ್ಕೆ ಅಟ್ರಾಸಿಟಿ ಕಾನೂನಿನಡಿ ಕೇಸ್ ದಾಖಲು ಮಾಡಲು ಕಾನೂನು ರಚನೆ ಮಾಡಬೇಕು. ಹಡಪದ ಅಪ್ಪಣ್ಣನವರ ಹಾಗೂ ಹಡಪದ ಲಿಂಗಮ್ಮನವರ ಜನ್ಮಸ್ಥಳವಾದ ಮುಸುಬಿನಾಳ್ ಹಾಗೂ ದೇಗಿನಾಳ ಗ್ರಾಮಗಳಲ್ಲಿ ವಾಸವಿರುವ ಮನೆಗಳನ್ನು ಕೂಡಲೇ ಸಂಗಮ ಪ್ರಾತಿನಿಧ್ಯದಲ್ಲಿ ತೆಗೆದುಕೊಂಡು ಸ್ಮಾರಕವಾಗಿ ಅಭಿವೃದ್ಧಿ ಮಾಡಬೇಕು ಸೇರಿದಂತೆ ತಮ್ಮ 10 ಹಲವು ಬೇಡಿಕೆಗಳ ಕುರಿತು ಬೆಳಗಾವಿ ಅಧಿವೇಶನದಲ್ಲಿ ಚರ್ಚಿಸಿ ಕಾರ್ಯರೂಪಕ್ಕೆ ತರಬೇಕು ಎಂದು ಆಗ್ರಹಿಸಿದರು.
ಸಿಟಿಯಲ್ಲಿರ್ತಕ್ಕಂಥ ಹಡಪದ ಅಪ್ಪಣ್ಣನವರ ಅಧ್ಯಯನ ಪೀಠಕ್ಕೆ ಸ್ವಂತ ಕಟ್ಟಡ ಕೊಡಲೇಬೇಕು, ಕೊಡಲೇಬೇಕು. ಬಂದು ಸಮಾಜಕ್ಕೆ, ಹಡಪದ ಸಮಾಜಕ್ಕೆ, ಕರ್ನಾಟಕ ರಾಜ್ಯ ಹಡಪದ ಸಮಾಜ
ಇಂದು ಕಲಬುರಗಿಯಲ್ಲಿ ಹಡಪ ಸಮಾಜ ಒಂದು ಹೋರಾಟ ಹಮ್ಮಿಕೊಂಡಿದೆ ತಿಮ್ಮಾಪುರ ಚೌಕದಿಂದ DC ಆಫೀಸ್ವರೆಗೂ. ಯಾಕಂತಂದ್ರೆ ಹಡಪ ಸಮಾಜ ನಾನಾ ಬೇಡಿಕೆಗಳು ಮತ್ತು ಮೀಸಲಾತಿಗಾಗಿ ಈ ಚಳಿಗಾಲ ಅಧಿವೇಶನ ಬೆಳಗಾವಿಯಲ್ಲಿ ಚರ್ಚೆ ಆಗಬೇಕು. ಹಡಪ ಸಮಾಜ ಬೇಡಿಕೆಗಳು ಕೂಡಲೇ ಈಡೇರಿಸಬೇಕಂತ ಮಾನ್ಯ ಮುಖ್ಯಮಂತ್ರಿಗೆ ಮತ್ತು ನಮ್ಮ ಹಿಂದುಳಿದ ವರ್ಗದ ಇಲಾಖೆ ಸಚಿವರಿಗೆ ಶಿವರಾಜ್ ತಂಗಡಗಿಯವರಿಗೆ ನಾವು ಒತ್ತಾಯ ಮಾಡ್ತಿದ್ದೀವಿ. ಇವತ್ತಿನ ದಿವಸ ನಮ್ಮ ಹಡಪ ಸಮಾಜ ನಾನಾ ಬೇಡಿಕೆಗಳು ಯಾವಂತಂದ್ರೆ, ಹಡಪ ಸಮಾಜ ಅಭಿವೃದ್ಧಿ ನಿಗಮ ಆಗಿದೆ, ಆದರೂ ಕೂಡ 50 ಕೋಟಿ ರೂಪಾಯಿ ನಾವು ಬೇಡಿಕೆ ಇಟ್ಟಿದ್ದೆವು. ಇಲ್ಲಿವರೆಗೂ ನಯಾ ಪೈಸೆ ನಮ್ಮ ಅಭಿವೃದ್ಧಿ ನಿಗಮಕ್ಕೆ 50 ಕೋಟಿ ರೂಪಾಯಿ ಕೊಟ್ಟಿಲ್ಲ ಮತ್ತು ಒಂದು ನಯಾ ಪೈಸೆ ಕೊಟ್ಟಿಲ್ಲ. ಕೂಡಲೇ 50 ಕೋಟಿ ಕೊಟ್ಟು ಸಂಪೂರ್ಣವಾಗಿ ಅದು ಒಂದು ಚಾಲ್ತಿಯಲ್ಲಿ ಮಾಡಬೇಕಂತ ಇವತ್ತಿನ ದಿವಸ ಮಾನ್ಯ ಮುಖ್ಯಮಂತ್ರಿ ಹೇಳ್ತೀನಿ. ಅದೇ ರೀತಿಯಾಗಿ ತಮ್ಗೆ ಗೊತ್ತಿರೋ ಹಾಗೆ ತಾವೇ ಕೂಡ ಒಂದು ಜಾತಿ ನಿಂದನೆ ಪದ ಅಂತೇಳಿ ನಿಷೇಧ ಮಾಡಿದ ಭಾರತ ಕರ್ನಾಟಕ ಸರ್ಕಾರ ಅದು ಹಜಮ ಪದ ಯೂಸ್ ಮಾಡ್ತಾರೆ. ಬಹಳಷ್ಟು ಮಂದಿ ಇವತ್ತು ಶಾಸಕರ ಸಚಿವರಲ್ಲಿ ಮಾಡ್ತಾರೆ. ಅದಕ್ಕೋಸ್ಕರ ಆ ಒಂದು ಪದ ಅಂದರೆ ಅದು ಅವಾಚ್ಯ ಪದ ಅಂದರೆ ಅವ್ರಿಗೆ ಕೇಸ್ ಮಾಡೋ ಜಾತಿ ನಿಂದನೆ ಕೇಸ್ ಮಾಡಿ ಅಟ್ರಾಸಿಟಿ ಕಾನೂನು ನೀಡಬೇಕು. ಅದೇ ರೀತಿಯಾಗಿ ನಮ್ಮ ಹಡಪ ಸಮಾಜ ಟಚೇಬಲ್ ಅನ್ಟಚೇಬಲ್, ಅವ್ರು ಬೇರೆಯವ್ರಿಗೆ ಮುಟ್ಟಿದ್ರೆ ಶೋಷಣೆ ಆಗ್ತಂದ್ರೆ ನಮ್ಗೆ ನೋಡಿದ್ರೆ ಶೋಷಣೆ ಆಗ್ತಂಥ ಪರಿಸ್ಥಿತಿ ನಮ್ಮ ಜನಾಂಗದಲ್ಲಿ. ಆ ಜನಾಂಗಕ್ಕೆ ತಾವು ಏನಾದರೂ ಹಿಂದುಳಿದವರಿಗೆ ಒಳ ಮೀಸಲಾತಿ ಕೊಡಬೇಕು, ಇಲ್ಲಪ್ಪ ಅಂದರೆ SCಯಲ್ಲಿ ಸೇರ್ಪಡೆ ಮಾಡಬೇಕಂತ ಮೂರನೇ ಬೇಡಿಕೆ. ಅದೇ ರೀತಿಯಾಗಿ ಹಡಪದಪ್ಪಣ್ಣನವರ ಒಂದು ಗವಿ ಬಸವ ಕಲ್ಯಾಣದಲ್ಲಿ, ಹಡಪದಪ್ಪಣ್ಣ ಅಂತಂದ್ರೆ ಯಾರಪ್ಪ ಅಂತಂದರೆ ನಮ್ಗೆ ಗೊತ್ತಿರುವ ಹಾಗೆ ನಮ್ಮ ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಾಗಿದ್ದರು. ಬಸವಣ್ಣನವರ ಒಂದು ಬಸವ ಕಲ್ಯಾಣದ ಗವಿ ಎಡಪಕ್ಕದಲ್ಲಿ ಹಡಪದಪ್ಪಣ್ಣ ಗವಿ ಇದೆ. ಅದು ಕೂಡಲೇ ಬಸವ ಕಲ್ಯಾಣ ಪ್ರಾಧಿಕಾರ ತೆಗೆದುಕೊಂಡು ಅದು ಅಭಿವೃದ್ಧಿ ಮಾಡಬೇಕು. ನಾಲ್ಕನೇದಾಗಿ ಏನಪ್ಪ ಅಂತಂದರೆ ನಮ್ಮ ಬಿಜಾಪುರಲ್ಲಿ ಮಸ್ಬಿನಾಳ್ ಮತ್ತು ದೇಗಿನಾಳ್ ಹಡಪದಪ್ಪಣ್ಣ, ಹಡಪದ ಲಿಂಗಮ್ಮ ಅವರ ಹುಟ್ಟಿದ ಜನ್ಮಸ್ಥಳಗಳು. ಆ ಸ್ಥಳಗಳ ಮನೆಗಳನ್ನು ಇವತ್ತು ಕೂಡಲ ಸಂಗಮ ಪ್ರಾಧಿಕಾರದಲ್ಲಿ ತೆಗೆದುಕೊಂಡು ಸಂಪೂರ್ಣವಾಗಿ ಅವು ಸ್ಮಾರಕವಾಗಿ ನಿರ್ಮಾಣ ಮಾಡಬೇಕಂತ ಹೇಳ್ತೇನೆ. ಅದೇ ರೀತಿಯಾಗಿ ನಮ್ಮ ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿ ಹಡಪದಪ್ಪನ ಅಧ್ಯಯನ ಪೀಠ ಇದೆ. ಅಧ್ಯಯನ ಪೀಠ ಇದ್ರೂ ಕೂಡ ಅದಕ್ಕೆ ಪ್ರತ್ಯೇಕವಾದ ಕಟ್ಟಡವನ್ನು ಇಲ್ಲಿವರೆಗೆ ಕೊಟ್ಟಿಲ್ಲ. 1 ಕೋಟಿ ರೂಪಾಯಿಯನ್ನು ನೀಡಿ ಆ ಪ್ರತ್ಯೇಕ ಕಟ್ಟಡವನ್ನು ಒಂದು ಅಭಿವೃದ್ಧಿ ಮಾಡಲು ಅವಕಾಶ ಮಾಡಿಕೊಡ್ಬೇಕು. ಅದೇ ರೀತಿಯಾಗಿ ಹಡಪ ಸಮಾಜ ಬಹಳಷ್ಟು ಈ ಭಾಗದಲ್ಲಿ ಹೆಚ್ಚಿಗಿದ್ದು ಮತ್ತು ಯಾವುದೇ ಸಭೆ ಸಮಾರಂಭ ಮಾಡಲು ನಮಗೆ ಯಾವುದೋ ಒಂದು ಸಮುದಾಯ ಭವನ ಇಲ್ಲ. ಅದಕ್ಕೋಸ್ಕರ ಕಲಬುರಗಿ ಜಿಲ್ಲಾ ಹಡಪ ಸಮಾಜಕ್ಕೆ ಒಂದು ಸಮುದಾಯ ಭವನ ನಿರ್ಮಾಣ ಮಾಡಲು 50 ಲಕ್ಷಗಳನ್ನು ನೀಡಬೇಕಾಗಿ ನಾನು ಹೇಳ್ತೇನೆ. ಅದಕ್ಕೋಸ್ಕರ ಮತ್ತು ಎಲ್ಲ ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ನಮ್ಮ ಸದೃಢವಾಗಲು ಮತ್ತು ನಮ್ಮ ಸಮಾಜ ಮೇಲೆತ್ತಲು ಯಾರಾದರೂ ಇಲ್ಲಿವರೆಗೂ ನೋಡ್ರಿ, 18ರಿಂದ 20.
Star Care Multi Speciality Trauma Emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ Orthopedic, Neuro Surgery, General Surgery, General Medicine, Urology, Gastro Surgery, Pediatric, Obstetric, Gynecology, Cardiology, Neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.